ಮಾಯಸಂದ್ರ ಗ್ರಾಮದ ಪಂಚಾಯಿತಿ ಅಧ್ಯಕ್ಷರ ಕೈಗೊಂಬೆಯಾಗಿರುವ ಪಿಡಿಒ ವಿಜೇತ. ಅಧ್ಯಕ್ಷರ ಅಕ್ರಮಗಳು ಕಂಡರೂ ಕಾಣದ ಹಾಗೆ ಇದ್ದಾರೆ ಯಾಕೆ ಪಿಡಿಒ ವಿಜೇತ? ಕೆರೆಯಲ್ಲಿ ಮಣ್ಣು ತುಂಬಲು ಯಾವುದೇ ಅನುಮತಿ ಪಡೆಯದೆ ನಾನೇ ಹೇಳಿದ್ದು ಎನ್ನುವ ದರ್ಪ ತೋರಿದ ಹಾಲಿ ಅಧ್ಯಕ್ಷ ನಾರಾಯಣಪ್ಪ.
ಏನು ನಾವು ಪಂಚಾಯತಿಯಲ್ಲಿ ಹೊಡಿಯೋಕೆ ನಾವೇನು ಪರ್ಮಿಷನ್ ತಗೋಬೇಕಾ ಪಂಚಾಯತಿಗೆ ಹೊಡಿಯೋಕೆ?
ಅವರು ಕೆರೆಯಿಂದ ಹೊಡಿಯೋದಕ್ಕೆ ಮೇಡಮ್ ಪರ್ಮಿಷನ್ ಬೇಕಾ?
ಕೆರೆಯಿಂದ ಮಣ್ಣು ತೆಗಿಯೋಕೆ ಪರ್ಮಿಷನ್ ಬೇಕು.
ನಾ ನಾ ನಮಗೇನು ಗೊತ್ತಿಲ್ಲ ಅದು ಬಿಡು.
ಅದು ಹೊಡೆಯಂಗಿಲ್ಲ ಅಣ್ಣ ಅದು.
ಹಾಂ, ಏನು ಮಾಡ್ಬೇಕೀಗ?
ನನ್ನ ಹೆಂಡತಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷೆ ಎಂದು ಹೇಳಿಕೊಂಡ ನಾರಾಯಣಪ್ಪ, ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷೆ ಮುನಿರತ್ನಮ್ಮ ನಾರಾಯಣಪ್ಪ ಅದ್ಯಾವ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷೆಯಾದರೂ ನಾವು ಕಾಣೆವು. ರಾಜ್ಯದಲ್ಲಿ ತಾಲೂಕು ಪಂಚಾಯಿತಿ ಹಾಗೂ ಜಿಲ್ಲಾ ಪಂಚಾಯಿತಿ ಆಡಳಿತದ ಅವಧಿ ಮುಗಿದು ಎರಡು ಮೂರು ವರ್ಷಗಳೇ ಕಳೆದರೂ ಅದ್ಯಾವ ಸರ್ಕಾರ ಈತನ ಹೆಂಡತಿಯನ್ನ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷ ಮಾಡಿದ್ದಾರೋ ನಾವು ಕಾಣೆವು. ಇದೆಲ್ಲವೂ ನಡೆದಿರುವುದು ಎಲ್ಲಿ ಎಂದರೆ ಬೆಂಗಳೂರು ನಗರಕ್ಕೆ ಹೊಂದಿಕೊಂಡಿರುವ ಆನೇಕಲ್ ತಾಲೂಕಿನ ಮಾಯಸಂದ್ರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ. ಕೆರೆಯಲ್ಲಿ ಅಕ್ರಮವಾಗಿ ಮಣ್ಣು ಲೂಟಿ ನಡೆಯುತ್ತಿರುವುದನ್ನು ಗಮನಿಸಿ ಕೇಳಿದಕ್ಕೆ ಇಷ್ಟು ರೋಷವೇಷಗಳು. ಇನ್ನು ಪಿಡಿಒ ವಿಜೇತರಿಗೆ ಕೆರೆಯ ಮೂಲಕ ಸಂಪರ್ಕ ಮಾಡಿದರೆ ಉತ್ತರಿಸದೆ ಇದ್ದ ಕಾರಣ ಕಚೇರಿಗೆ ತೆರಳಿ ಅವರ ಗಮನಕ್ಕೆ ತಂದರೆ ಸ್ಥಳಕ್ಕೆ ಧಾವಿಸಿದ ಪಿಡಿಒ ದುಸ್ರಾ ಮಾತನಾಡದೆ ಅಧ್ಯಕ್ಷರ ಕೈಗೊಂಬೆಯಾಗಿರುವುದು ಮೇಲ್ನೋಟಕ್ಕೆ ಕಂಡುಬಂತು. ಕೂಗಳತೆ ದೂರದಲ್ಲೇ ಇರುವ ಪಂಚಾಯಿತಿ ವ್ಯಾಪ್ತಿಯಲ್ಲೇ ಅಂತಹ ಅಕ್ರಮ ನಡೆಯುತ್ತಿದ್ದರೂ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಅವರಿಗೆ ಯಾವುದೇ ಮಾಹಿತಿ ಇಲ್ಲವೆಂದು ಹೇಳಿಕೊಂಡಿರುವುದು ಹಲವು ಅನುಮಾನಗಳಿಗೆ ಕಾರಣವಾಗಿದೆ. ಸರ್ಕಾರಿ ಕೆರೆಯನ್ನ ರಕ್ಷಿಸಬೇಕಾದ ಅಧಿಕಾರಿಗಳೇ ನಿರ್ಲಕ್ಷ್ಯವೆಸಗಿದರೆ ಅಕ್ರಮವಾಗಿ ಮಣ್ಣು ಲೂಟಿ ಮಾಡುವ ಕಳ್ಳರಿಗೆ ಶಿಕ್ಷೆ ಕೊಡುವುದು ಯಾರು? ತಾಲೂಕು ದಂಡಾಧಿಕಾರಿಗಳು ಮೌನ ಮುರಿದು ಇಂತಹ ಕಳ್ಳರಿಗೆ ಯಾವ ಶಿಕ್ಷೆ ಕೊಡುವರೋ ಕಾದು ನೋಡಬೇಕು. ಪಂಚಾಯಿತಿ ಸಿಬ್ಬಂದಿಗಳ ನಡೆ ಗಮನಿಸಿದರೆ ಕಳ್ಳರಿಗೆ ಇವರೇ ದಾರಿ ಮಾಡಿಕೊಟ್ಟಿದ್ದಾರೆಯೇ ಎಂಬ ಪ್ರಶ್ನೆ ಸಾರ್ವಜನಿಕ ವಲಯದಲ್ಲಿ ಕೇಳಿಬರ್ತಿದೆ. ಈ ಬಗ್ಗೆ ಮೇಲಾಧಿಕಾರಿಗಳು ತಕ್ಷಣ ತನಿಖೆ ನಡೆಸಿ ಅಕ್ರಮದ ಹೊಣೆಗಾರರಾದ ಅಧ್ಯಕ್ಷರು ಹಾಗೂ ಪಿಡಿಒರವರು ಮತ್ತು ಮಣ್ಣು ಲೂಟಿ ಮಾಡುವವರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು ಎಂದು ವಿನಂತಿಸಿದ್ದೇವೆ.
ಆ ಯಾವ ಕೆರೆ? ಯಾವ ಕೆರೆ ಹೇಳಿ, ಯಾವ ಕೆರೆ? ಇಲ್ಲಿರೋ ಕೆರೆಯಿಂದ ಹೊಡಿತಾ ಇರೋದು ಮಣ್ಣು? ಕೆರೆಯಲ್ಲಿ ಹೊಡಿಬೋದ ಮಣ್ಣು?
ಏನೋ ಗೊತ್ತಿಲ್ಲ ಸರ್.
ಯಾರು ಹೊಡಿಸ್ತಾ ಇರೋದು? ಯಾರು?
ಅವರು ರೋಡ್ ಕಾಂಕ್ರೀಟ್ ಪಂಚಾಯತಿ ಕಡೆ.
ಪಂಚಾಯತಿ ಕಡೆಯಿಂದನಾ? ನೋಡಿ ಸರ್, ಮೇಡಮ್ ಮೇಡಮ್ ಪಂಚಾಯತಿ ಕಡೆಯಿಂದ ಅಂತೆ ನೋಡಿ.
ಮೇಡಮ್ ಮೇಡಮ್ನವರೇ ಬನ್ನಿ ಇಲ್ಲಿ, ಪಂಚಾಯತಿ ಕಡೆಯಿಂದ ಅಂತೆ ತಿಳ್ಕೊಳ್ಳಿ.
ಕೆರೆ ಮಣ್ಣು, ಕೆರೆ ಮಣ್ಣು ಬರ್ತಾ ಇರೋದು
ಕೆರೆ ಮಣ್ಣು ಬರ್ತಾ ಇರೋದು ಕಾಂಟ್ರಾಕ್ಟ್ರು ಅಂತ ಹೇಳ್ತಾ ಇದ್ದಾರೆ.
ಕಾಂಟ್ರಾಕ್ಟರ್ ಅಂತ ಹೇಳ್ ಹೇಳ್ತಿದ್ದಾರೆ ಈಗ.
ಯಾರಪ್ಪ ಕಾಂಟ್ರಾಕ್ಟ್ರು? ನಾವು ಪಂಚಾಯತಿಂದ ಯಾರು ಪರ್ಮಿಷನ್ ಕೊಟ್ಟಿಲ್ಲ ನಿಮ್ಗೆ ಕೆರೆಯಿಂದ ಮಣ್ಣು ಹೊಡಿಯಕ್ಕೆ.
ಇಲ್ಲೇ ಬಂದ್ರಲ್ಲ ಅಧ್ಯಕ್ಷ ತಡ್ರಿ.
ಕೆರೆಯಿಂದ ಮಣ್ಣು
ಮಣ್ಣು ತೆಗಿತಿರೋದ್ರ ಬಗ್ಗೆ ನಂಗೆ ಏನ್ ಮಾಹಿತಿನೇ ಇಲ್ಲ.
ಅಲ್ಲ, ಈಗ ಕೆರೆಯಲ್ಲಿ ಈಗ ನಾವು ಹೋಗಿದ್ವಿ, ಸುಮಾರು ಗುಂಡಿ ಒಂದು ಹದಿನೈದು ಅಡಿ ಗಂಟ ತೆಗೆದಿದ್ದಾರೆ.
ಹ್ಮ್ ಹ್ಮ್
ಈಗ ನಿಮಗೂ ಗೊತ್ತು ಕೆರೆಯಲ್ಲಿ ಮಣ್ಣು ತೆಗಿಬಾರ್ದು ಅಂತ. ಇದ್ರ ಜೊತೆ ಯಾರೆಲ್ಲ ಅಲ್ಲಲ್ಲ ಇದ್ರ ಜೊತೆ ಯಾರೆಲ್ಲ ಶಾಮೀಲಾಗಿದ್ದಾರೆ?
ಅಲ್ಲ, ಈ ವಿಚಾರ ನಂಗೆ ಇವಾಗ್ಲೇ ಗೊತ್ತಾಗ್ತಾ ಇರೋದು. ಅಲ್ಲ, ವಿಚಾರನೇ ಗೊತ್ತಿಲ್ಲ ನಂಗೆ, ನೀವು ಹೇಳಿದ್ಮೇಲೆ ಗೊತ್ತಾಗ್ತಾ ಇರೋದು ಕೆರೆಯಲ್ಲಿ ಮಣ್ಣು ತೆಗಿತಾ ಇರೋದ್ರ ಬಗ್ಗೆ. ನಾನು ಅದ್ರ ಬಗ್ಗೆ ಇನ್ಸ್ಪೆಕ್ಷನ್ ಮಾಡಿ ಸೂಕ್ತ ಕ್ರಮ ತಗೊಂತೀನಿ.